ಹಾಯ್, ಹಲೋ, ನಮಸ್ಕಾರ, good morning to all, welcome to my one more vlog. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅನ್ಕೊಂಡು ನಾನು ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಮಾರ್ನಿಂಗ್ vlog, ನನ್ನ ಇವತ್ತಿನ ಡೇ ಹೇಗೆ ಮಾರ್ನಿಂಗ್ ಡೇ ಹೇಗಿರುತ್ತಂತ ನೋಡೋಣ. ಅದಕ್ಕಿಂತ ಮುಂಚೆ, ನಾನು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ, ಇವತ್ತಿನ ಟಿಫನು ಹಾಗೆ ಮಧ್ಯಾಹ್ನದ ಅಡುಗೆ ಮಾಡಿಟ್ಟು ಅಂಗನವಾಡಿ ಕೆಲಸ ಇದೆ, ಹೋಗಿ ಬರೋಣ. ನೋಡಿ ಫ್ರೆಂಡ್ಸ್, ಇವಾಗ ಆಲೂಗಡ್ಡೆ ಸಾಗು ಮಾಡೋಣಂತ ಪೂರಿ, ಇವಾಗ ಚಪಾತಿ ಸ್ವಲ್ಪ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಪೂರಿ ಮಾಡೋಣಂತ ಆಲೂಗಡ್ಡೆ, ಅದಕ್ಕೆ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಸಾಸಿವೆ. ಇವಾಗ ಒಂದು ಕಡಾಯಿ ಇಟ್ಟು ಇವಾಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಇವಾಗ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ನಾನು.
ರೆಸ್ಟ್ ಮಾಡಿ ಆಯ್ತು, ಆಯ್ತು, ಮನೆಗೆ ಹೋಗೋಣ.
ಫ್ರೆಂಡ್ಸ್, ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ.
ದೋಸೆ ಇತ್ತಾ?
ಈರುಳ್ಳಿ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಆಮೇಲೆ ಸ್ವಲ್ಪ ಆಲೂಗಡ್ಡೆ ಹಾಕಿದ್ಮೇಲೆ ಆಗ ಬೇಯಿಸಿರೋ ಆಲೂಗಡ್ಡೆನ ಹಾಕಿ ಅದಕ್ಕೆ ಉಪ್ಪು, ನೋಡಿ ಫ್ರೆಂಡ್ಸ್, ಒಂದು ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದಿರಂಗೆ.
ನೋಡಿ ಇವಾಗ ಆಲೂಗಡ್ಡೆ ಪಲ್ಯ ಆಗಿದೆಯಲ್ಲ, ಅದರಲ್ಲಿ ಹಾಕಬೇಕು. ಹಾಗೆ ಸ್ವಲ್ಪ ನೀರು, ಒಂದು ಸ್ವಲ್ಪ ನೀರು ಹಾಕ್ತೀನಿ, ಒಂದು ಅರ್ಧ ಗ್ಲಾಸ್ ಹಾಕ್ಬೋದು ನೀರು. ಹಾಗೆ ಕೊತ್ತಂಬರಿ ಸೊಪ್ಪು, ಇನ್ನು ಸ್ವಲ್ಪ ಹಾಕ್ತೀನಿ ನೀರು, ಸ್ವಲ್ಪ ಗಟ್ಟಿ ಜಾಸ್ತಿ ಆಯಿತು. ಇನ್ನು ಕಡಲೆ ಹಿಟ್ಟು ಬೇಯೋಷ್ಟಿಗೆ ಗಟ್ಟಿ ಆಗುತ್ತೆ. ಇನ್ನು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಇವಾಗ ನೋಡಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ನೀರು ಬೇಕಂದರೆ ಇನ್ನೂ ಹಾಕೋ, ಯಾಕಂದರೆ ಇದು ಇನ್ನೂ ಗಟ್ಟಿ ಬರುತ್ತೆ ನೋಡಿ. ಕಡಲೆ ಹಿಟ್ಟು ಈ ಥರ ಕುದೀತಾ ಇದೆಯಲ್ಲ, ಗಟ್ಟಿ ಬರುತ್ತೆ ಅದಕ್ಕೆ. ನೋಡಿ ಇವಾಗ ಕುದೀತಾ ಇದೆ ಚೆನ್ನಾಗಿ. ಹಾಗೆ ಇದು ಪೂರಿಗಾಗುತ್ತೆ, ಚಪಾತಿಗೂ ಸೊಪ್ಪು ಮಾಡಬೇಕು. ಕೆಂಪು ರಾಜಗಿರಿ ಸೊಪ್ಪು ತಂದಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಕುದ್ದಿದೆ. ಉಪ್ಪು ಖಾರ ನೋಡಿಕೊಂಡು ಮತ್ತೆ ಆ್ಯಡ್ ಮಾಡ್ಬೋದು. ನೋಡಿ ಇದು ಇವಾಗ ಆಗಿದೆ. ಇವಾಗ ಅನ್ನಕ್ಕೂ ಆಗಿದೆ. ಇವಾಗ ಸೊಪ್ಪು ಅಷ್ಟು ಮಾಡಿದರೆ ಇವತ್ತಿನ ಅಡಿಗೆ ಆಯಿತು. ಹಾಗೆ ಸ್ವಲ್ಪ ಅಂಗನವಾಡಿಗೆ ಹೋಗಬೇಕು, ಏನೋ ಫುಡ್ ಕೊಡ್ತಾರಂತೆ, ನೋಡಿಬಿಟ್ಟು ತೊಗೊಂಬರ್ತೀನಿ. ಇನ್ನು 10:30ಗೆ. ಇದು ಇವಾಗ ಸ್ಟವ್ ಆಫ್ ಮಾಡಿ ಮುಚ್ಚಿಬಿಡ್ತೀನಿ. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ, ಇದು ಮುಚ್ಚಿಬಿಟ್ಟು ಇವಾಗ ಪೂರಿ ಲಟ್ಸ್ಕೊಂಡು ಪೂರಿ ಮಾಡ್ತೀನಿ. ಬನ್ನಿ. ಸ್ವಲ್ಪ ನಮ್ಮ ಮಗಳಿಗೆ ಅಷ್ಟೇ, ನನಗೂ ಪೂರಿ ಜಾಸ್ತಿ ಇದಾಗೋಲ್ಲ. ಅದಕ್ಕೆ ನೀರು ಬಿಸಿಗಿಟ್ಟಿದ್ದೆ, ಬಿಸಿ ಆಗಿದೆ ಫ್ರೆಂಡ್ಸ್. ಇವಾಗ ಪೂರಿನ ಹಾಕ್ಕೊಳ್ತೀನಿ. ನಾನಾ
ಅದಕ್ಕೆ ಕರಿಬೇಕು, ನಾನು ಹೇಳ್ಬಿಟ್ಟೆ.
ನಾ ಬಿ ಬೇಕಲ್ಲ ಅಲ್ಲಿ, ಮತ್ತ ನಾ ಬಿ ಬೇಕಲ್ಲಿ ಅಲ್ಲಿ.
ನೋಡಿ ಫ್ರೆಂಡ್ಸ್, ಆಯಿತು ಪೂರಿ.
ನಾನು
ಕಡೆ ಆಲೂಗಡ್ಡೆ ಸಾಗುನೂ ಆಯಿತು, ಇನ್ನು ಸೊಪ್ಪು ಚೆನ್ನಾಗಿದೆ, ಚಪಾತಿ ಇದೆ.
ಮಮ್ಮಿ, ನನಗೂ ಒಂದ್ಸಲ ಬಂದ್ ಮಾಡ್ತಿಂತ ನಂಗೆ ನೋಡಿದ್ದೆ ಬಂದ.
ಇವಾಗ ಮನೆ ಒರೆಸ್ಬೇಕು, ಕಸ ಗುಡಿಸ್ಬೇಕು, ಸ್ನಾನ ಮಾಡಬೇಕು. ಮತ್ತು
ಆಮೇಲೆ ರೇಷನ್ ತರಕ್ ಹೋಗ್ಬೇಕು. ಅನ್ನ ಕುಡಿದ್ರೆ
ನೋಡಿ ಫ್ರೆಂಡ್ಸ್, ಇವಾಗ ಬೆಳಗಿನ ಟಿಫನ್ ರೆಡಿ ಆಯಿತು. ಚಪಾತಿನೂ ಮಾಡಿದ್ದೀನಿ, ಅನ್ನನೂ ಆಗಿದೆ, ಆಲೂಗಡ್ಡೆ ಸಾಗು ಹಾಗೆ ಪೂರಿನೂ ಆಗಿದೆ ಅಲ್ವ. ಇವಾಗ ಸೊಪ್ಪಿತ್ತು, ಸೊಪ್ಪು ಅಷ್ಟು ಮಾಡಿದರೆ ಆಯ್ತಂತ ಅದಕ್ಕೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕಡಲೆ ಬೀಜ ಜಜ್ಜಿ ತೊಗೊಂಡಿದ್ದೀನಿ. ಆ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡು 6ರಿಂದ 7 ಸಲ ತೊಳ್ಕೊಬೇಕಿಲ್ಲ ಅಂದರೆ ಅದು ಮಣ್ಣು ಮಣ್ಣು ಹಂಗೆ ಇರುತ್ತೆ.
ರೇಣುಕಕ್ಕ ಬಂದಿದ್ದ, ರೇಣುಕಕ್ಕ ಹೋಗ್ತಾನ.
ಇವಾಗ ಕಡಾಯಿ ಇಟ್ಟು ಎಣ್ಣೆ ಹಾಕಬೇಕು. ಒಂದು 2ರಿಂದ 3 ಸ್ಪೂನು ಇಲ್ಲ 4 ಸ್ಪೂನ್ ಹಾಕ್ಬೋದು, ಎಣ್ಣೆ ಎಷ್ಟು ಬೇಕೋ ಅಷ್ಟು. ಅದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ ಹಾಗೆ ಮೆಣಸಿನ್ಕಾಯಿ ಎರಡು ಸೇರಿಸಿ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಬೆಳ್ಳುಳ್ಳಿ ಮೆಣಸಿನ್ಕಾಯಿ.
ಇಲ್ಲ, ಆಗ ಊಟದ ತಿನ್ಬೇಕಂತ ಕಟ್ ಮಾಡಿಟ್ಟಿದನ್ನ.
ಇವಾಗ ನೋಡಿ ಫ್ರೈ ಆಗಿದೆ. ಇವಾಗ ನಾನು ಹಸಿದೇ ಜಜ್ಕೊಂಡು ಇಟ್ಕೊಂಡಿದ್ದೆ ಶೇಂಗಾನ, ಮಿಕ್ಸಿಗೆ ಹಾಕೊಳ್ಳಲ್ಲ, ಹಾಗೆ ಜಜ್ಕೊತೀನಿ.
ಇಲ್ಲ, ಆಗ್ತಾನೆ.
ಈ ಥರ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು, ಅದು ಫ್ರೈ ಆಗುತ್ತೆ, ಎಣ್ಣೆಯಲ್ಲಿ ಹುರಿಯುತ್ತೆ.
ತಿನ್ಬೇಕಂದ್ರೆ ತಿನ್ಬೇಕು.
ಇವಾಗ ಕಟ್ ಮಾಡಿರೋ ಸೊಪ್ಪು ತೊಳ್ಕೊಂಡಿರೋದು ಈ ಥರ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರೇನು ಹಾಕೋಂಗಿಲ್ಲ, ಇದಕ್ಕೆ ನೀರು ಜಾಸ್ತಿ ಬಿಡುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕಿ. ಇವಾಗ ಅಂದರೆ ಸ್ವಲ್ಪ ಸ್ವಲ್ಪ ಹಾಕಿದ್ರೇ ಪರವಾಗಿಲ್ಲ, ಯಾಕಂದರೆ ಅದು ಕರಿಬಿಟ್ಟು ಸ್ವಲ್ಪ ಆಗುತ್ತಲ್ವ, ಜಾಸ್ತಿ ಆದರೆ ಉಪ್ಪು ಚೆನ್ನಾಗಿರಲ್ಲ ಸೊಪ್ಪಲ್ಲಿ. ಇವಾಗ ಈ ಥರ ಎಲ್ಲ ಮಿಕ್ಸ್ ಮಾಡಿ ನೀರು ಎಷ್ಟು ಬಿಡುತ್ತೆ ನೋಡಿ. ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಇಡ್ತೀನಿ. ನೀರು ಹಾಕೋದು ಅವಶ್ಯಕತೆನೇ ಇರೋಲ್ಲ, ಸೊಪ್ಪುಗಳಲ್ಲಿ ನೀರು ಹಾಕಲೇಬಾರ್ದು, ಆದರೆ ಇದರಲ್ಲಿ ಇರೋ ಅಂಶ ಎಲ್ಲ ಇದು ಹೋಗಿಬಿಡುತ್ತೆ ಅದಕ್ಕೆ. ನೋಡಿ ಇವಾಗ ಮುಚ್ಚಿಟ್ಟಿದ್ದೆ ಸ್ವಲ್ಪ. ನೋಡಿ ಇವಾಗ ನೀರು ಹೆಂಗೆ ಬಿಟ್ಟಿದೆ ನೋಡಿ, ನೀರು ಒಂದು ಸ್ವಲ್ಪನೂ ಹಾಕಿಲ್ಲ ನಾನು. ಹೆಲ್ತ್ಗೂ ತುಂಬ ಒಳ್ಳೇದಿದು ಸೊಪ್ಪು. ಬೀಟ್ರೂಟು ಮತ್ತು ಈ ಸೊಪ್ಪನ್ನ ತಿನ್ಬೇಕು ಜಾಸ್ತಿ, ಚೆನ್ನಾಗಿರುತ್ತೆ. ನೋಡಿ ಈ ಥರ ನೀರೆಲ್ಲ ಡ್ರೈ ಆಗೋವರೆಗೂ ಈ ಥರ ಫ್ರೈ ಮಾಡಬೇಕು. ಸ್ವಲ್ಪ ಮುಚ್ಚಿಬಿಟ್ಟು ಇಟ್ಟರೆ ಬೇಗ ಕುದಿಯುತ್ತೆ ಸೊಪ್ಪು.
ನೀರು ಹಾಕೋದು ಅವಶ್ಯಕತೆನೇ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಮಳೆ ಬರೋ ಥರ ಆಗಿತ್ತು ನಮ್ಮ ನಮ್ಮ ಬೆಂಗಳೂರಲ್ಲಿ. ಅದಕ್ಕೆ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಅನ್ನ ಮಾಡಿದ್ದೆ. ಬೆಳಗ್ಗೆ ಸಾಂಬಾರಿತ್ತು, ಸ್ವಲ್ಪ ಮಾಡಿ ರೊಟ್ಟಿ ನಾಲ್ಕು ಮಾಡೋಣ ಅಂತ ಬೇಗ ಬೇಗ ಮಾಡ್ತಾಯಿದ್ದೆ. ಇವಾಗ ಇದು ಸ್ವಲ್ಪ ಆಗಿದೆ ನೋಡಿ, ನೀರೆಲ್ಲ ಡ್ರೈ ಆಗಿದೆ. ಇವಾಗ ಸ್ಟವ್ನ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಅಡುಗೆ ಆಯಿತು. ನೋಡಿ, ಗ್ಯಾಸ್ ಕ್ಲೀನ್ ಆಯಿತು, ಪಾತ್ರೆ ಆಯಿತು, ಮನೆ ಒರೆಸಿದ್ದಾಯಿತು. ನೋಡಿ ನೋಡಿ ಮನೆಯೆಲ್ಲ ನೀಟಾಗಿದೆ. ಇನ್ನು ಪೂಜೆ ಅಷ್ಟು ಮಾಡಿದರೆ ಪೂಜೆ ಮಾಡಿ ಬೇಗ ಹೋಗ್ಬಿಟ್ಟು ಬರ್ತೀವಿ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಆಗಿ ಸ್ನಾನ ಮಾಡಿ ಇವಾಗ ಪೂಜೆ ಮಾಡ್ತೀನಿ. ಪೂಜೆ ಮಾಡಿಬಿಟ್ಟು ಬೇಗ ಅಂಗನವಾಡಿಗೆ ಹೋಗಿ ಏನು ಕೊಡ್ತಾರೆ ನೋಡಿಬಿಟ್ಟು ಬಂದು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಪೂಜೆ ಮಾಡೋಕ್ಕಾಗಲಿಲ್ಲ, ಕಡ್ಡಿ ಅಷ್ಟೇ ಅನಿಸಿದೆ. ಯಾಕಂದರೆ ದೀಪ ಎಲ್ಲ ತೊಳಿಬೇಕಾಗಿತ್ತು, ತೊಳೆಯೋಕ್ಕೆ ಟೈಮ್ ಇಲ್ಲ. ಅದಕ್ಕೆ ಇವಾಗ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀನಿ. ಸೆಕೆ ನೋಡಿ ಹೆಂಗೆ ಸುರಿತಾ ಇದೆ. ಸಾಯಂಕಾಲ 4 ಗಂಟೆ ಹಂಗೆ ಮಾಡೋಣ ಅಂತ ದೀಪ ಗೀಪ ಎಲ್ಲ ತೊಳೆದ್ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ. ಅಂಗನವಾಡಿಗೆ ಹೋಗಿ ಬರ್ತೀನಿ, ತೋರಿಸ್ತೀನಿ ಅಂಗನವಾಡಿ ಇಲ್ಲಿ ಹೇಗಿದೆ ಅಂತ. ಹಾಯ್ ಫ್ರೆಂಡ್ಸ್, ಇವಾಗ ಅಂಗನವಾಡಿಗೆ ಹೋಗಿ ಬಂದು ಟಿಫನ್ ಮಾಡಿ ರೇಷನ್ ತೊಗೊಂಬಂದ್ವಿ. ಅಲ್ಲಿ ತೋರ್ಸೋಕ್ಕಾಗಲಿಲ್ಲ, ಜಾಸ್ತಿ ಜನ ಇದ್ರಂತ. ಬನ್ನಿ, ಇವಾಗ ಏನೇನು ಕೊಟ್ಟಿದ್ದಾರೆ ತೋರಿಸ್ತೀನಿ. ಇದು ನುಚ್ಚು ಕೊಟ್ಟಿದ್ದಾರೆ, ಕಾಣಿಸ್ತಿತ್ತು ಗೋಧಿ ನುಚ್ಚು ಕಾಣಿಸ್ತಿಲ್ಲ. ಇಷ್ಟು ಕೊಟ್ಟಿದ್ದಾರೆ, ನಂದು ನನ್ನ ಮಗಳು ಸೇರಿಸಿ. ಇವ್ರಿಗೆ ಅಂಗನವಾಡಿ ರಜೆ ಇದೆ ಅಲ್ವಾ, ಅದಕ್ಕೆ ಅವ್ರಿಗೆ ಅಲ್ಲಿ ಊಟ ಸಿಗೋಲ್ಲ ಅಂತ ಮನೆಯಲ್ಲೇ ಮಾಡಿಕೊಡೋಕಂತ ಈ ಥರ ಗೋಧಿ ನುಚ್ಚು ಕೊಟ್ಟಿದ್ದಾರೆ. ಈ ಥರ ಒಂದು 2 kg ಮೇಲೇ ಇದೆ, ಇಷ್ಟು ಕೊಟ್ಟಿದ್ದಾರೆ. ನಂದು ಪ್ರೆಗ್ನೆಂಟ್ದು. ಹಾಗೆ ಇದೊಂದು ಹಾಲು ಪೌಡ್ರು ನೋಡಿ, ಒಂದು ಹಾಲು ಪೌಡ್ರು ಒಂದು ಅರ್ಧ kg ಇರ್ಬೋದು, ಅರ್ಧ kg ಮೇಲೇ ಇದೆ. ಅರ್ಧ kg ಇದೆ. ಇದು ಬರೆದಿದೆ 500 ಗ್ರಾಮ್ ಅಂತ. ಹಾಗೆ ಅನ್ನ ಕಿಚಡಿ ಮಿಶ್ರಣ ಅಂತ ಇದೆ ನೋಡಿ ಇಲ್ಲಿ. ಇದು ಉಲ್ಟಾ ಕಾಣಿಸುತ್ತೆ ನಿಮಗೆ ನೋಡಿ. ಅನ್ನ ಕಿಚಡಿ ಮಿಶ್ರಣ ಅಂತ ಇದೆಯಲ್ಲ, ಇದು ಇದಷ್ಟು. ಇದು ಇವಳಿಗೆ ಒಂದು kg ಇದೆ. ಇದು ಚೆನ್ನಾಗಿದೆ. ಇದು ಮಿಲೆಟ್ಸ್ ಲಡ್ಡು ಮಿಶ್ರಣ ಅಂತ ಕೊಟ್ಟಿದ್ದಾರೆ ನೋಡಿ. ಇದೇ ಫಸ್ಟ್ ಟೈಮ್ ಈ ಥರ ಬಂದಿರೋದು ನೋಡಿ. ಇಲ್ಲಿ ಮಿಲೆಟ್ಸ್ ಲಡ್ಡು ಮಿಶ್ರಣ ಅಂತ, ಇದು 1 kg ಮಕ್ಕಳಿಗಂತ ಚೆನ್ನಾಗಿದೆ ಇದನ್ನು.
ಇದು ನಮಗೆ, ಇದು ಪ್ರೆಗ್ನೆಂಟ್ ಇರೋರ್ದು ಸಾಂಬಾರು ಪೌಡ್ರ್ ಅಂತ, ಸಾಂಬಾರು ಮಿಶ್ರಣ ಅಂದರೆ ಸಾಂಬಾರು ಮಸಾಲ ಕೊಟ್ಟಿದ್ದಾರೆ. ಒಂದು ಅರ್ಧ ಕೆಜಿ ಇದೆ ಪ್ರೆಗ್ನೆಂಟ್ ಇರೋರಿಗೆ. ಇದು ಉಪ್ಪಿಟ್ಟು ಮಸಾಲ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಉಪ್ಪಿಟ್ಟು ಮಸಾಲ ಕೊಟ್ಟಿದ್ದಾರೆ. ಇದು ಒಂದು ಅರ್ಧ ಕೆ ಜಿನೇ ಇದೆ, ಎಷ್ಟು ಅಂತ ಗೊತ್ತಿಲ್ಲ ಇಲ್ಲಿ ನೋಡಿ. ಇದು ಒಂದು ಅರ್ಧ ಕೆಜಿ ಉಪ್ಪಿಟ್ಟು ಮಸಾಲ ಅಂತೆ. ಹೆಂಗೆ ಹೆಂಗೆ ಮಿಕ್ಸ್ ಮಾಡ್ಬೇಕು ನೋಡಬೇಕು. ಹಾಗೆ ಇದು ಪುಷ್ಟಿ ಅಂತ ಎಲ್ಲ ಬೇಳೆಗಳದ್ದು, ಬೇಳೆಗಳ ಅಕ್ಕಿ, ರಾಗಿ, ಹೆಸರುಬೇಳೆ ಈ ಥರ ಎಲ್ಲ ಪೌಡ್ರ್ ಮಾಡಿ ಸರಿನೂ ಮಾಡಿ ಕುಡ್ಬೋದು. ಗಂಜಿ ಡೈಲಿ ಮಕ್ಕಳು ಕುಡ್ಬೋದು, ನಾವು ಕುಡ್ಬೋದು. ಇದು ಇವಳಿಗೆ, ಮಕ್ಕಳಿಗೆ ಈ ಥರ ಇದೊಂದು ಪುಷ್ಟಿ ಅಂತ ಬಂದಿದೆ. ಇದು 2 ಕೆಜಿನೇ ಇದೆ ಇದು. ಇದೊಂದು ಅನ್ನದ ಕಿಚಡಿ ಒಂದು ಬಂದಿದೆ. ಹಾಗೆ ಮಿಲೆಟ್ಸ್ ಲಡ್ಡು ಅಂತ ಇವ್ರದ್ದು. ಮತ್ತು ಹಾಲು ಪೌಡ್ರು ಇಷ್ಟೊಂದಿದೆ. ಚೆನ್ನಾಗಿದೆ, ನೋಡಬೇಕು, ಟ್ರೈ ಮಾಡಿ. ಎಷ್ಟು ಚೆನ್ನಾಗಿ ಹೆಲ್ದಿ ಹೆಲ್ದಿನೇ ಬಂದು. ಮಿಲೆಟ್ಸ್ ಲಡ್ಡು ನನಗೆ ಇಷ್ಟ ಆಯಿತು ತುಂಬ. ಮಾಡಿ ನೋಡ್ತೀನಿ, ಮಾಡುವಾಗ ತೋರಿಸ್ತೀನಿ.
ಅಮ್ಮ, ಇವಾಗ ಮಾಡ್ಕೊಡು ಒಂದ ತಿಂತಾನು.
ಮಾಡಿಕೊಟ್ಟು ಸುಮ್ಮನೆ ಸ್ವಲ್ಪ ನೋಡಿ. ಮಿಲೆಟ್ಸ್ ಮಿಶ್ರಣ ಅಂತ ಇದರಲ್ಲಿ ಏನೇನಿದೆ ನೋಡಿ ನೋಡಿ ಮಾಡ್ತೀನಿ, ಮಾಡುವಾಗ ತೋರಿಸ್ತೀನಿ.
ನೋಡಿ.
ಹಾಗೆ ನುಚ್ಚುನು, ಗೋಧಿ ನುಚ್ಚುನು ಉಪ್ಪಿಟ್ಟು ಮಾಡ್ಕೋಬೋದು, ಸಜ್ಜಕನೂ ಮಾಡ್ಕೋಬೋದು.
ಸಜ್ಜಿಕ.
ಇಷ್ಟು ಫ್ರೆಂಡ್ಸ್ ಇವತ್ತಿನ ಅಂಗನವಾಡಿಲಿ ನೋಡಿ ಎಷ್ಟು ಹೆಲ್ದಿ ಹೆಲ್ದಿ ಫುಡ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಥರ ಪುಷ್ಟಿ. ಇದು ಪುಷ್ಟಿ ನೋಡಿ, ನಾವು ಕುಡಿಬೋದು ಗಂಜಿನ, ಮಕ್ಕಳು ಕುಡಿಬೋದು. ಇದು ಹಾಲು. ಹಾಗೆ ನುಚ್ಚು, ನುಚ್ಚು ಚೆನ್ನಾಗಿ ಬಂದಿದೆ. ಬಿಡು ಸಿಂಚು. ಇಷ್ಟೆಲ್ಲ
ನನ್ನ ಹೆಸರು ಸಿಂಚನ.
ನೋಡಿ, ನುಚ್ಚುನು ಇದೆ, 2 ಕೆಜಿ ಮೇಲೇ ಇದೆ, ಚೆನ್ನಾಗಿದೆ. ಗೋಧಿ ನುಚ್ಚು ಅಂಗಡಿಯಲ್ಲಿ ತಂದು ಮಾಡ್ಕೋದೇನೆ. ಈ ಥರ ಬನ್ಸಿ ರವೆ ಇರುತ್ತಲ್ಲ ಅದೇ ಥರ ಸ್ವಲ್ಪ ದಪ್ಪ ದಪ್ಪ ಇದೆ.
ಇವಾಗ
ನೋಡಿ ಫ್ರೆಂಡ್ಸ್, ಇವತ್ತಿನ ನಂದು ಡೇ ಇದಾಗಿತ್ತು. ಬಿಸಿಲಲ್ಲಿ ತೊಗೊಂಬಂದು ಸಾಕಾಯಿತು.
ಪಾಡ್ರಿ ನೋಡಿ.
ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೋಡಿ ಅಂಗನವಾಡಿಯಲ್ಲಿ ನೀವು ಯಾರಾನ ಪ್ರೆಗ್ನೆಂಟ್ ಆಗಲಿ, ಮಕ್ಕಳು ಚಿಕ್ಕ ಮಕ್ಕಳು 3 ವರ್ಷದ ಮೇಲೆ ಇರೋರಿದ್ದರೆ ಅಂಗನವಾಡಿಯಲ್ಲಿ ಹೆಸರು ಬರೆಸಿ ಈ ಥರ ಹೆಲ್ದಿ ಹೆಲ್ದಿ ಫುಡ್ ಸಿಗುತ್ತೆ. ಹಾಗೆ ಮಕ್ಳಿಗೆ ಮಾಡಿಕೊಡಿ, ತುಂಬ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ.